ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀ ತನಯ ರಾಯ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚೆನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ ಐವತ್ತಾರನೆಯ ಪದ್ಯ. ಮಾಂಸರಕ್ತದ ಮಡುವಿನಲ್ಲಿ ನವಮಾಸ ಜನನಿಯ ಜಠರದೊಳಗಿರುವ ಸಮಯದಲ್ಲಿ ವೃತ್ತಿಯನ್ನು ಕಲ್ಪಿಸಿದ ಪ್ರಭುವಾರು, ನೀ ಸಲಹಿದವನಲ್ಲವೇ ಕರುಣಾ ಸಮುದ್ರನು ನೀನಿರಲು ಕಮಲಾಸನನ ಹಂಗೇಕೆ ರಕ್ಷಿಸು ನಮ್ಮನನವರತ. ಈ ಪದ್ಯದಲ್ಲಿ ಒಬ್ಬ ಮನುಷ್ಯನನ್ನು ಭಗವಂತ ರಕ್ಷಿಸುವುದಕ್ಕೆ ಇಂತಹ ಜಾಗ, ಇಂತಹ ಸಮಯ, ಇಂತಹ ವ್ಯಕ್ತಿ ಇದ್ಯಾವುದು ಲೆಕ್ಕಕ್ಕೆ ಬರದೆ ಎಷ್ಟೋ ಸರ್ತಿ ಎಷ್ಟೋ ರೀತಿಯಿಂದಲೇ ಆಗಲೇ ರಕ್ಷಿಸಿ ಆಗಿರುತ್ತೆ. ಸರಕ್ಷಿತ ರಕ್ಷತಿ ಯೋಹಿ ಗರ್ಭೆ ಅಂತ ಭಾಗವತ ಈ ಮಾತನ್ನ ಒಂದು ಮಾತಿನಲ್ಲಿ ಹೇಳಿದ್ದಾದರೆ, ಇದನ್ನು ವಿವರವಾಗಿ ಕನಕದಾಸರು ಇಲ್ಲಿ ಬಿಡಿಸಿದ್ದಾರೆ. ಒಬ್ಬ ಮನುಷ್ಯ ಹುಟ್ಟುವ ಪ್ರಕ್ರಿಯೆಯನ್ನೇ ಇಟ್ಟುಕೊಂಡ್ರೆ ಅದೇ ಒಂದು ಅತ್ಯಂತ ಸೋಜಿಗದ ಸಂಗತಿ. ಸಾಮಾನ್ಯವಾಗಿ ಸೃಷ್ಟಿ ಅಂತನ್ನುವುದು ನೀರಿನಿಂದ ಅನ್ನುವ ಮಾತು ಇದೆ. ಅರ್ಚಿರಭವತು, ಮೊದಲು ನೀರು ಸೃಷ್ಟಿಯಾಯಿತು. ಆ ನೀರು ಮಮಯೋನಿರ್ ಮಹದ್ಬ್ರಹ್ಮ ತಸ್ಮಿನ್ ಗರ್ಭಂ ದಧಾಮ್ಯಹಂ ಅಂತ ಭಗವಂತ ಜಗತ್ತನ್ನ ಚತುರ್ಮುಖನ ಸೃಷ್ಟಿ ಮಾಡುವಾಗ ಜಗತ್ತನ್ನ ಚತುರ್ಮುಖನ ಶರೀರವನ್ನಾಗಿ ಸೃಷ್ಟಿಸುವಾಗ ಲಕ್ಷ್ಮಿ ಎನ್ನುವಂತಹ ಶಬ್ದ ಬ್ರಹ್ಮದ ಗರ್ಭದಲ್ಲಿಟ್ಟು ಅಲ್ಲಿಂದ ಹೊರತಂದ ಎನ್ನುವ ಮಾತು ಇದೆ. ಒಂದೊಂದು ಸರ್ತಿ ಆಕೆಗೂ ತೊಂದರೆ ಬೇಡ, ಆಕೆ ಇದ್ರೂ ಆಗತ್ತೆ ಇಲ್ಲದೇ ಇದ್ರೂ ಆಗತ್ತೆ ಎನ್ನುವುದನ್ನು ತೋರಿಸಲಿಕ್ಕೋಸ್ಕರ ತನ್ನ ಪೊಕ್ಕಳಿನಿಂದಲೇ ಜಗತ್ತನ್ನ ಹೆತ್ತು ತಂದ. ಆದ್ರೆ ಈಗ ಗೊತ್ತಾಗಬೇಕಾದ ಸಂಗತಿ, ಹೆರುವ ಮುಂಚೆ ಒಂದೊಂದು ಪ್ರಾಣಿಯ ಸ್ಥಿತಿ ಒಂದೊಂದು ರೀತಿ ಇರುತ್ತೆ. ಗಜಗರ್ಭ ಅಂದ್ರೆ ಹದಿನೆಂಟು ತಿಂಗಳ ತನಕ ಆಗಬಹುದು, ಇನ್ನೂ ಎಷ್ಟೋ ಜಾಸ್ತಿ ದಿನಗಳಿರುವಂತಹದ್ದು ಇದೆ. ಮನುಷ್ಯನದ್ದು ಸಾಮಾನ್ಯ ಒಂಬತ್ತರಿಂದ ಹತ್ತು ತಿಂಗಳು. ಈ ಗರ್ಭದಲ್ಲಿರುವ ಸ್ಥಿತಿ ಹೇಗೆ? ಹೆಣ್ಣು ಗಂಡುಗಳ ಸಮಾಗಮ, ಒಂದು ಚಮಚ ರೇತಸ್ಸಿನ ಪ್ರಭಾವ ಅದು ಹೆಣ್ಣಿನ ಗರ್ಭವನ್ನ ಪ್ರವೇಶಿಸಿ ಹಂತ ಹಂತವಾಗಿ ಅದು ದ್ರವರೂಪದಲ್ಲಿದ್ದದ್ದು ನಿಧಾನಕ್ಕೆ ಗಂಜಿಯ ರೂಪಕ್ಕೆ ಬಂದು, ಅಲ್ಲಿಂದ ಅದು ಕೆನೆಯ ರೂಪಕ್ಕೆ ಬಂದು, ಆ ಭಾಗ ಸ್ವಲ್ಪ ಗಟ್ಟಿಯಾಗಿ, ಗಟ್ಟಿಯಲ್ಲೂ ಮತ್ತೆ ಕರ್ಕಂಡು ಅಂತ ಅದರ ವಿಭಾಗಗಳನ್ನು ಗರ್ಭೋಪನಿಷತ್ತು ಹೇಳುತ್ತೆ, ಭಾಗವತ ಹೇಳುತ್ತೆ. ಅದಕ್ಕೊಂದು ಆಕಾರ ಒಂದೊಂದೇ ಬರ್ಲಿಕ್ಕೆ ಶುರುವಾಗುತ್ತೆ. ತಲೆ, ಕೈ, ಕಾಲು, ಬೆರಳುಗಳು. ಸಾಮಾನ್ಯ ನಾಲ್ಕರಿಂದ ಐದು ತಿಂಗಳಾಗುವಷ್ಟರ ಹೊತ್ತಿಗೆ ಅದಕ್ಕೆ ಮನಸ್ಸು ಕೂಡ ಪ್ರವೇಶ ಮಾಡುತ್ತೆ. ಅಂದ್ರೆ ಏನೇನು ಹುಟ್ಟುತ್ತೋ ಅದರ ತತ್ವಾಭಿಮಾನಿ ದೇವತೆಗಳು ಅದನ್ನು ಪ್ರವೇಶಿಸಿ ಆರಂಭದಿಂದ ಪ್ರಾಣದೇವರು ಮತ್ತು ಭಗವಂತ ನಮ್ ವಿಷ್ಣುರ್ ಯೋನಿಂ ಕಲ್ಪಯತು ತ್ವಷ್ಟಾ ರೂಪಾಣಿ ಪಿಂಶತು ಆಸಿಂಚತು ಪ್ರಜಾಪತಿ ಧಾತಾ ಗರ್ಭಂ ದಧಾತು ತೇ ಅನ್ನುವ ಭಗವಂತನ ನಾಲ್ಕು ರೂಪಗಳು ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಸ್ಥಾನವನ್ನ ಹಿಡಿದಿಟ್ಟು ಆ ಆಕಾರವನ್ನ ಕೆತ್ತಿ ಅದರಲ್ಲಿ ಯಾವ ರೀತಿ ಶರೀರದ ಭಾಗಗಳು ಎಲ್ಲೆಲ್ಲಿ ಹೇಗೆ ಹೇಗೆ ಇರಬೇಕು ಅಂತ ವಿನ್ಯಾಸವನ್ನ ಮಾಡಿ ಅದಕ್ಕೆ ಜೀವ ತುಂಬುವ ಒಂದು ವಿಶಿಷ್ಟವಾದ ಪ್ರಕ್ರಿಯೆ ಭಗವದ್ ರೂಪಗಳಿಂದ ಆಗುತ್ತೆ. ತಸ್ಮಿನ್ ಗರ್ಭಂ ದಧಾತು, ಸಾವಿರಾರು ಲಕ್ಷಗಟ್ಟಲೆ ರೇತಸ್ಸಿನ ಕಣಗಳಲ್ಲಿ ಅನೇಕ ಜೀವಗಳು ಅಂಡಾಣುವನ್ನ ಸೇರುವುದಕ್ಕಾಗಿ ಬೇರೆ ಬೇರೆ ರೀತಿಯಿಂದ ಪ್ರವೇಶ ಪ್ರಯತ್ನ ಮಾಡ್ತಾನೆ ಇರ್ತಾವೆ. ಆ ಪ್ರಯತ್ನದಲ್ಲಿ ಒಂದು ಮಾತ್ರ ಗೆಲುವನ್ನು ಸಂಪಾದಿಸುತ್ತೆ. ಕೆಲವೊಮ್ಮೆ ಎರಡು, ಮೂರು, ನಾಲ್ಕು ಹೀಗೆ ನಾವು ಅವಳಿ ಜವಳಿ ಅಂತನೋ ಐದಾರು ಮಕ್ಕಳನ್ನು ಒಟ್ಟಿಗೆ ಹೆತ್ತರು ಅಂತನೋ ಏನೋ ಅಪರೂಪದ ಘಟನೆ ನೋಡ್ತೇವೆ. ಅಂತಹ ಪ್ರಸಂಗದಲ್ಲಿ ಮಾತ್ರ ಒಂದಕ್ಕಿಂತ ಹೆಚ್ಚು ಜೀವಗಳು, ಹೆಚ್ಚು ರೇತಸ್ಸಿನ ಕಣಗಳು ಗರ್ಭವನ್ನ ಪ್ರವೇಶಿಸಿ ತನ್ನ ಅಸ್ತಿತ್ವವನ್ನ ಉಳಿಸಿಕೊಳ್ಳುತ್ತೆ. ಅಲ್ಲಿ ಬಹಳ ವಿಚಿತ್ರವಾದ ಅರ್ಥ ಆಗದಿರುವ ದೀರ್ಘಕಾಲದ ಹೋರಾಟ ನಡೆಯುತ್ತೆ ಉಳಿಯುವಿಕೆಗಾಗಿ. ಅಂಥದ್ರಲ್ಲಿ ಉಳಿದ ಒಂದು ಮತ್ತೂ ಕೂಡ ಒಂಬತ್ತು ತಿಂಗಳಲ್ಲಿ ಮಧ್ಯದಲ್ಲಿ ಯಾವಾಗ ಬೇಕಾದರೂ ಜಾರಿ ಹೋಗಬಹುದು, ಊನ ಆಗಬಹುದು, ಅಥವಾ ಇನ್ನೊಂದರ ಜೊತೆಗೆ ಪೈಪೋಟಿ ನಡೆಸಲಿಕ್ಕಾಗದೆ ಜಾರಿ ಬೀಳಬಹುದು. ಹೀಗೆ ಬೇರೆ ಬೇರೆ ಕಾರಣಗಳಿಂದ ಅನೇಕ ಅಪಾಯಗಳು ಒದಗಿ ಬರ್ತಾನೇ ಇರುತ್ತೆ. ಆ ಎಲ್ಲ ಅಪಾಯಗಳನ್ನ ದಾಟಿ ಒಬ್ಬ ಜೀವ ರಕ್ತ ಮಾಂಸಗಳ ನಡುವೆ ಅದರ ಮಡು ರಾಶಿ ಕೀವು ಮಾಂಸಗಳ ಜೊತೆಗೆ ಆ ಗರ್ಭದ ಜಲದಲ್ಲಿ ತಲೆ ಕೆಳಗಾಗಿ ಕಾಲು ಮೇಲಾಗಿ ಕೈ ಮಡಚಿ ಕಾಲು ಮಡಚಿ ಕೂತು ಏನೂ ಯಾರ ಮುಂದೆಯೂ ತನ್ನ ಭಾವನೆಯನ್ನು ವ್ಯಕ್ತಪಡಿಸಲಾಗದ ಸ್ಥಿತಿಯಲ್ಲಿ ಕೇವಲ ಒಳ್ಳೆಯ ಜೀವವಾದ್ರೆ ಭಗವಂತನನ್ನು ನೆನಪಿಸಿಕೊಳ್ತಾ ಇನ್ನೊಮ್ಮೆ ಇಂತಹ ಕಷ್ಟದಲ್ಲಿ ತಾನು ಬೀಳಬಾರದು ಅನ್ನುವ ಪ್ರಾರ್ಥನೆಯನ್ನ ಒಂಬತ್ತು ತಿಂಗಳುಗಳ ಕಾಲ ನಿರಂತರವಾಗಿ ಮಾಡ್ತಾನೆ. ಆದರೆ ಮಾಡ್ಲಿಕ್ಕಾಗದ ಜೀವ ತಾಯಿಯ ಜಠರದೊಳು ಇಳಿದು ಆ ಸಮಯದಲ್ಲಿ ತಾಯಿ ತಿನ್ನುವ ಪದಾರ್ಥವನ್ನೇ ಮಗುವಿಗೆ ಕರುಳಿನ ಮೂಲಕ ಪ್ರವೇಶವಾಗುತ್ತೆ. ತಾಯಿ ಬಿಸಿ ತಿಂದ್ರೆ ಮಗು ಬಿಸಿ ಆಗುತ್ತೆ, ತಾಯಿ ಖಾರ ತಿಂದ್ರೆ ಮಗುವಿಗೂ ಖಾರ ಆಗುತ್ತೆ. ತಾಯಿ ಎಡಮಗ್ಗಲೋ ಬಲಮಗ್ಗಲೋ ಹೇಗೆ ಬೇಕೋ ಹಾಗೆ ಮಲಗಿದಾಗ ಈ ಮಗು ಅತ್ತ ದಿಕ್ಕಿಗೆ ಚಲಿಸಿ ಇದೇ ಇಷ್ಟ ಇದೆಯೋ ಇಲ್ವೋ ಅದೇ ಅದೇ ರೀತಿ ತನ್ನ ದೇಹವನ್ನ ಬಗ್ಗಿಸಿಕೊಳ್ಳಬೇಕಾಗುತ್ತೆ. ಅಂತಹದ್ರಲ್ಲೂ ಹೊರಗಿನ ಪ್ರಪಂಚದಲ್ಲಿ ಆಗ್ತಾ ಇರುವ ಸದ್ದುಗಳನ್ನ ಕೇಳತ್ತೆ, ಎದುರುಗಡೆ ವ್ಯಕ್ತಿಯ ಭಾವನೆಯನ್ನ ಅಳಿಯತ್ತೆ, ಆದ್ರೂ ತನ್ನ ಭಾವನೆಯನ್ನು ವ್ಯಕ್ತಪಡಿಸಲಿಕ್ಕಾಗುವುದಿಲ್ಲ. ಹೀಗೆ ಒಂದು ವಿಚಿತ್ರವಾದ ಆ ಸ್ಥಿತಿಯಲ್ಲಿ ಕತ್ತಲೆಯ ಕೋಣೆಯಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ ನಾಲ್ಕಾರು ದಿನ ಹೊರಗಿನ ಜಗತ್ತಿನ ಸಂಪರ್ಕದಲ್ಲಿ ಇಲ್ಲದೆ ಇದ್ರೆ ಮನಸ್ಸು ಹುಚ್ಚು ಹಿಡಿದು ಬಿಡುತ್ತೆ. ನಾವು ಕೇಳಿರ್ತೇವೆ, ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಐದೈದು ನೆಲಮಾಳಿಗೆಗಳ ಕೆಳಗೆ ಕರಿನೀರಿನ ಶಿಕ್ಷೆ ಅಂತ ತಲೆ ಎತ್ತಲಾಗದಷ್ಟೇ ಗುಹೆಯಲ್ಲಿರುವ ಜಾಗದಲ್ಲಿ ಕೂಡಿ ಹಾಕ್ತಾ ಇದ್ರು ಯೋಧರನ್ನ, ಕ್ರಾಂತಿಕಾರಿಗಳನ್ನ. ಆಮೇಲೆ ಅವರು ನಮಗೆ ವಿರೋಧಕ್ಕೆ ಯಾವ ರೀತಿಯಿಂದಲೂ ಪ್ರಯತ್ನ ಮಾಡಬಾರದು ಅಂತ, ನಮ್ಮನ್ನು ವಿರೋಧಿಸುವುದಕ್ಕೆ ಅವರಲ್ಲಿ ಮಾನಸಿಕವಾದ ಧೈರ್ಯ ಇರಬಾರದು ಅಂತ. ಆದ್ರಲ್ಲೂ ಎಷ್ಟೋ ಜನ ಗೆದ್ದು ಬಂದ್ರು. ಅದು ಭಾರತೀಯತೆಯ ಗೀತೆಯ ಪ್ರಭಾವ ಅಲ್ಲೆಲ್ಲ ನಾವು ನೋಡುವಂತಹದ್ದು. ಆದರೆ ಮನುಷ್ಯ ಸಾಮಾನ್ಯ ಕತ್ತಲೆಗೆ ಬಹಳ ಹೊತ್ತು ತನ್ನನ್ನು ಒಡ್ಡಿಕೊಳ್ಳುವುದಕ್ಕೆ ಬಯಸುವುದಿಲ್ಲ. ತಪ್ಪು ಕೆಲಸ ಮಾಡ್ತಾನೆ, ಮತ್ತೆ ಬೆಳಕಿಗೆ ಬಂದೇ ಬರ್ತಾನೆ. ತಪ್ಪು ಕೆಲಸ ಮಾಡುವ ಹೊತ್ತಿಗೆ ಮಾತ್ರ ಕತ್ತಲೆಯನ್ನು ಅಪೇಕ್ಷಿಸ್ತಾನೆ ಹೊರತು ಹೊರಗಿನ ಜಗತ್ತಿನ ಸಂಬಂಧ ಬೆಳಕಿನ ಜೊತೆಗೆ ಅನುಬಂಧ ಇಲ್ಲದೆ ಮನುಷ್ಯನ ಜೀವನಕ್ಕೆ ವಿಕಾಸವೇ ಇಲ್ಲ. ಆದರೆ ಈ ಮಗು ಒಂಬತ್ತು ತಿಂಗಳುಗಳ ಕಾಲ ಈ ಕತ್ತಲೆಯ ಕೋಣೆಯಲ್ಲಿ ತಲೆ ಕೆಳಗಾಗಿ ಕೈ ಕಟ್ಟಿಕೊಂಡು ತೆಳುವಾದ ಚರ್ಮದಲ್ಲಿ ಸಾವಿರಾರು ಸಾವಿರಾರು ಕೀಟಗಳು ಕ್ಷಣ ಕ್ಷಣಕ್ಕೂ ಕಡಿತಾ ಇದ್ದಾಗಲೂ ಕೂಡ ಅದನ್ನು ವಿವರಿಸಲಾಗದೆ ಆ ನೋವನ್ನು ಅನುಭವಿಸುತ್ತಲೇ ಬದುಕಿ ಇರುತ್ತೆ. ಇದು ವಿಶೇಷ. ಬೇರೆ ಸಂದರ್ಭದಲ್ಲಿ ಇಷ್ಟೆಲ್ಲ ಆದ್ರೆ ಹೊರ ಜೀವನದಲ್ಲಿ ಮನುಷ್ಯ ಆತ್ಮಹತ್ಯೆ ಮಾಡಿಕೊಳ್ತಾನೆ. ಅಲ್ಲಿ ಅದು ಮಾಡಿಕೊಳ್ಳಿಕ್ಕಾಗದೆ ನೋವನ್ನು ಅನುಭವಿಸಿ ಆದರೆ ದೇಹದ ಎಲ್ಲಾ ಭಾಗಗಳನ್ನ ಸರಿಯಾಗಿ ಪಡ್ಕೊಂಡು ಹೊರಗೆ ಬರ್ತಾನೆ. ಎಲ್ಲದಕ್ಕಿಂತ ವಿಚಿತ್ರವಾದ ಸಂಗತಿ ಅಂದ್ರೆ, ನಮ್ಮ ದೇಹದಲ್ಲಿ ಯಾವುದೇ ಒಂದು ಭಾಗ ಸ್ವಲ್ಪ ಬೇಡವಾದ ಅಂಶದೊಂದಿಗೆ ಕೂಡಿತು ಅಂತಂದಾಗ ಅದನ್ನು ಎಕ್ಸ್ಟ್ರಾ ಗ್ರೋತ್ ಅಂತ ಹೇಳಿ, ಕ್ಯಾನ್ಸರ್ ಅಂತ ಹೇಳಿ ಆ ಚಿಕಿತ್ಸೆ ಮಾಡಿ ಆರೋಗ್ಯದ ದೃಷ್ಟಿಯಿಂದ ಅದನ್ನು ಕತ್ತರಿಸಿ ತೆಗೆಯುತ್ತಾರೆ. ಅಥವಾ ಒಂದು ತಿಂದ ಅನ್ನ ಅಥವಾ ದೇಹಕ್ಕೆ ಸೇರಿದ ಯಾವುದೋ ಬೇಡವಾದ ಪದಾರ್ಥವಾಗಿದ್ರೂ ಕೂಡ ಮಲವಾಗಿಯೂ ಹೋಗುತ್ತೆ, ಇಲ್ಲೋ ಜೀರ್ಣವಾಗಿ ರಕ್ತ ಮಾಂಸವಾಗಿ ದೇಹಕ್ಕೆ ಸೇರಿಕೊಳ್ಳುತ್ತೆ. ಒಂದೋ ದೇಹಕ್ಕೆ ಸೇರಿಕೊಳ್ಳುತ್ತೆ, ಒಂದೋ ಮಲವಾಗುತ್ತೆ, ಒಂದೋ ಬೇಡವಾದ ಹೆಚ್ಚಿನ ದೇಹದ ಬೆಳವಣಿಗೆಯ ಭಾಗವಾಗಿ ದೇಹವನ್ನ ಕಾಡುತ್ತೆ. ಆದ್ರೆ ಇದು ಹೊಟ್ಟೆಯಲ್ಲಿ ಇರುವಾಗಲೂ ಇದು ಬೇಡವಾದ ದುರ್ಮಾಂಸ ಅಲ್ಲ, ಮಲವಾಗಿ ಹೊರಗೆ ಹೋಗುವುದಿಲ್ಲ, ಜೀರ್ಣವಾಗಿ ರಕ್ತ ಮಾಂಸವಾಗಿ ದೇಹಕ್ಕೆ ಸೇರುವುದಿಲ್ಲ. ಇದಲ್ಲದ ಒಂದು ವಿಚಿತ್ರವಾದ ಪದಾರ್ಥವಾಗಿ ಹೊಟ್ಟೆಯಲ್ಲಿ ಸಿದ್ಧಗೊಳ್ಳುತ್ತೆ ಅಂತ ಅನ್ನುವುದು ಯಾರ ಕೈಂಕರ್ಯ? ಹೀಗಲ್ಲದೆ ಹೋದ್ರೆ ಇದು ಏನೋ ಮೂರಲ್ಲಿ ಒಂದು ಆಗ್ಬೇಕಿತ್ತು, ಮೂರು ಆಪ್ಷನ್ ಇದೆ ದೇಹ ನಾಶ ಆಗ್ಲಿಕ್ಕೆ. ಅದಾಗದೆ ದೇಹಕ್ಕೆ ಬೇಕಾದ ವಸ್ತುವಾಗಿ ತಾಯಿ ಅದನ್ನು ಅತ್ಯಂತ ಪ್ರೀತಿಸಿ ತನ್ನ ಆರೈಕೆಯನ್ನು ಬಹಳ ಜಾಗ್ರತೆಯಿಂದ ಮಾಡಿಕೊಂಡು ಆ ಮಗುವಿನ ಬೆಳವಣಿಗೆಗೋಸ್ಕರ ಒಳಗೆ ಹೋಗಿ ಏನು ಮಾಡ್ಲಿಕ್ಕಾಗದೇ ಇದ್ರು, ಕಣ್ಣು ಮೂಗು ಬಾಯಿ ಇಂಥದ್ದೇ ಬೇಕು ಅಂತ ಬಯಸ್ಲಿಕ್ಕಾಗದೇ ಇದ್ರು, ಬಯಸಿದ್ರು ಏನು ಮಾಡ್ಲಿಕ್ಕಾಗದೇ ಇದ್ರು ಹೊರಗಿನಿಂದ ಬಹಳ ಪ್ರೀತಿಸಿ ಪೋಷಿಸ್ತಾಳೆ. ಆದ್ರೆ ಆ ಮಗುವಿಗೆ ಕರ್ಮಾಂತರದ ಜನ್ಮಾಂತರದ ಯೋಗ್ಯತಾನುಸಾರವಾದ ದೇಹದ ಬೆಳವಣಿಗೆಯಲ್ಲಿ ಹೆಚ್ಚು ಕಮ್ಮಿ ಆಗಬಹುದು, ಅದು ತಾಯಿಯ ಕೈಯಲ್ಲಿಲ್ಲ. ಆದ್ರೆ ಆದದ್ರಲ್ಲಿ ಎಲ್ಲವೂ ಹೆಚ್ಚಿನ ಅಂಶ ಚಂದದ ಮೂಗು, ಕಾಣುವ ಕಣ್ಣು, ಕೇಳುವ ಕಿವಿ, ರುಚಿಸುವ ನಾಲಿಗೆ, ಗುರುತಿಸುವ ಸ್ಪರ್ಶ, ಈ ಎಲ್ಲ ಇಂದ್ರಿಯಗಳನ್ನ, ಕರ್ಮೇಂದ್ರಿಯಗಳನ್ನ, ಜ್ಞಾನೇಂದ್ರಿಯಗಳನ್ನ, ಸೂಕ್ಷ್ಮವಾದ ಶರೀರದಲ್ಲಿರುವ ಬೇಕಾದ ಒಳಗಿನ ಎಲ್ಲ ಯಂತ್ರಗಳನ್ನ ಜೋಡಿಸಿಕೊಂಡು ಸಿದ್ಧಗೊಂಡು ಮುದ್ದಾದ ಮಗುವಾಗಿ ಹೊರಕ್ಕೆ ಬರುತ್ತೆ. ಅಂತಹ ಕರುಣಾ ಸಮುದ್ರ ನೀನಲ್ಲದೆ ಇನ್ಯಾರು? ಅದು ಹೊರಗೆ ಬರಬೇಕು ಅಂತಂದ್ರೆ ಸಾವಿರಾರು ಅಡಚಣೆಗಳನ್ನ ದಾಟಿ ಹೊರಗೆ ಬರುತ್ತೆ. ಅದರ ಹೋರಾಟ ಹೆಣ್ಣಿನ ಗರ್ಭವನ್ನ ಪ್ರವೇಶ ಮಾಡುವ ಹೊತ್ತಿನಿಂದ ಇರುತ್ತೆ. ಅಷ್ಟರಲ್ಲೂ ಅದರ ವಿವರಣೆಯನ್ನು ಇನ್ನೂ ಹೇಳುವಾಗ, ಆಕಾಶದಲ್ಲಿ ತೇಲ್ತಾ ಇರುವಂತಹ ಜೀವಜಾತ ಮಳೆಯಾದಾಗ ಮೋಡ ಸೇರಿಕೊಂಡು ಮೋಡದಿಂದ ಕೆಳಗೆ ಇಳಿದು ಗಿಡದೊಳಗೆ ಸೇರಿ ಗಿಡದಲ್ಲಿ ಹುಲ್ಲಾಗಿ, ಅಂದ್ರೆ ಹುಲ್ಲಿನ ಪದಾರ್ಥದಲ್ಲಿ ಹಸುವಿನ ಹೊಟ್ಟೆ ಸೇರಿ ಆ ಹೊಟ್ಟೆಯಲ್ಲಿ ಹಾಲಾಗಿ ಹಾಲು ಕಾಸಿ ಲೋಟಕ್ಕೆ ಬಗ್ಗಿಸಿ ಅದನ್ನ ಗಂಡು ಕುಡಿದು ಗಂಡಿನ ಶರೀರಕ್ಕೆ ಪ್ರವೇಶವಾದ ಬಳಿಕ ಅದು ಮತ್ತೆ ಹೆಣ್ಣಿನ ದೇಹಕ್ಕೆ ಪ್ರವೇಶವಾದರೆ ಮುಂದಿನ ಹೋರಾಟ ಇಷ್ಟು. ಅಷ್ಟರ ಮಧ್ಯದಲ್ಲಿ ಏನೂ ಬದಲಾವಣೆ ಆಗಬಹುದು. ಮೋಡದಲ್ಲಿ ಚೆಲ್ಲಿದ್ರೂ ಕೂಡ ಅದು ಸಮುದ್ರ ಹೋಗಿ ಸೇರಬಹುದು, ನದಿಯನ್ನು ಹೋಗಿ ಸೇರಬಹುದು. ಬಿದ್ರೂ ಕೂಡ ಗಿಡದ ಒಳಗೆ ಸೇರದೇ ಇರಬಹುದು. ಗಿಡದೊಳಗೆ ಸೇರಿದ್ರೂ ಕೂಡ ಯಾರೂ ತಿನ್ನದೇ ಇರಬಹುದು. ತಿನ್ನದೆ ಕತ್ತರಿಸಿ ಬಿಸಾಕಿದ್ರೂ ಅದು ಒಣಗಿ ಇನ್ಯಾವುದೋ ಪ್ರಾಣಿಯ ಗರ್ಭವನ್ನ ಸೇರಬಹುದು. ಪ್ರಾಣಿಯ ಗರ್ಭ ಶರೀರವನ್ನ ಸೇರಿದ್ರೂ ಅದು ಹಾಲಾಗದೆ ಬದಲಾಗ ಬದಲಾಗದೆ ಹೇಗೋ ಬೇರೆ ರೀತಿಯಿಂದ ಗೋಮಯ ಗೋಮೂತ್ರವಾಗಿಯೋ ಹೊರಚೆಲ್ಲಬಹುದು. ಹಾಲಾದ ಮೇಲೂ ಅದನ್ನ ಕುಡಿಯಬೇಕಾದರೂ ಕುಡಿದ್ರೆ ಅದರ ಅಸ್ತಿತ್ವ ಇದೆ, ಆ ಜೀವಕ್ಕೊಂದು ಬಲ ಬೆಲೆ ಇದೆ, ಅದಕ್ಕೆ ಮುಂದೆ ತನ್ನ ಎಂಟ್ರಿಯನ್ನ ಕಾಯುವುದಕ್ಕೆ ಅವಕಾಶ ಇದೆ. ಅಲ್ಲಿಯೂ ಕೂಡ ಗಂಡು ಆ ಅವನ ದೇಹದ ಸಾರಭೂತವಾದ ರೇತಸ್ಸು ಸರಿಯಾಗಿ ವಿನಿಯೋಗ ಆದ್ರೆ ಮಾತ್ರ ಅದು ಗರ್ಭವನ್ನು ಸೇರುವ ಸಾಧ್ಯತೆ ಇರುತ್ತೆ. ಹೀಗೆ ಇಷ್ಟೆಲ್ಲ ಪ್ರೊಸೆಸ್ನಲ್ಲಿ ನಿರಂತರವಾಗಿ ಅದಕ್ಕೊಂದು ಸಂಬಂಧದ ಬಂಧನವನ್ನ ಗಟ್ಟಿಯಾಗಿ ಕಲ್ಪಿಸಿಟ್ಟ ಕರುಣಾ ಸಮುದ್ರ ನೀನಲ್ಲದೆ ಇನ್ಯಾರು? ಆದ್ರಿಂದ ಆಮೇಲೆ ಯಾರೋ ಸೃಷ್ಟಿ ಮಾಡ್ತಾರೆ, ಈ ಶರೀರ ಕೊಟ್ಟು ರಕ್ಷಿಸ್ತಾರೆ, ಇಂತಹ ಕಮಲಾಸನನ ಶಕ್ತಿ ದೊಡ್ಡದೇ. ಆದ್ರೆ ನೀನು ಕರುಣೆ ತೋರಿಸದೇ ಇದ್ರೆ ಬ್ರಹ್ಮಣಿ ಬ್ರಹ್ಮರೂಪೌಸೌ ಶಿವರೂಪಿ ಶಿವೇ ಸ್ಥಿತಃ, ಅವನೂ ಕೂಡ ಏನೂ ಮಾಡಲಾರ. ನಿನ್ನ ಹಂಗಿನಲ್ಲೇ ಇಡೀ ಜಗತ್ತಿನ ಸೃಷ್ಟಿ ಚತುರ್ಮುಖ ಮಾಡಿ, ಆದ್ರೆ ಆ ಮಾಡುವ ಕರ್ತವ್ಯದಲ್ಲಿ ಅತ್ಯಂತ ನಿಷ್ಠೆ, ತಪಸ್ಸು, ಅದಕ್ಕಾಗಿ ಬೇಕಾದಷ್ಟು ಪೂರ್ವಸಿದ್ಧ.